Make a speech. Make a speech ಅಂದರೆ ಒಂದು ಭಾಷಣ ಮಾಡು. Do research, make research ಅಲ್ಲ, do research, ಸಂಶೋಧನೆ ಮಾಡು, do. So ಕನ್ನಡದಲ್ಲಿ ಎರಡು ಮಾಡುನೇ, ಇಂಗ್ಲೀಷಲ್ಲಿ ಮಾತ್ರ ಮೇಕ್ ಅಂತ ಒಂದಿದೆ, ಡೂ ಅಂತ ಒಂದಿದೆ. ಇದೇ ವ್ಯತ್ಯಾಸ ಕನ್ನಡಕ್ಕೂ ಇಂಗ್ಲೀಷ್ಗೂ ಇರೋದು. ಇಂಗ್ಲೀಷಲ್ಲಿ ಸ್ಪೆಸಿಫಿಕ್ ಆಗಿರುತ್ತೆ. ನಾವು ಸಂಶೋಧನೆ ಮಾಡು, ಕಾಫಿ ಮಾಡು, ಎರಡು ಒಂದೇ ನಮಗೆ ಅಲ್ವಾ? ಇಂಗ್ಲೀಷಲ್ಲಿ ಮೇಕ್ ಅ ಸ್ಪೀಚ್ ಅಥವಾ make coffee, do research. Okay, make a suggestion, ಒಂದು ಸಲಹೆಯನ್ನು ಕೊಡು ಅಂತಾಗುತ್ತೆ. Make a suggestion, do a suggestion ಅಲ್ಲ, ಮೇಕ್ ಅ ಸಜೆಷನ್ ಅಂದರೆ ಸಲಹೆಯನ್ನು ನೀವು, ಇದು ಸಲಹೆ, ಯಾವುದು ಸಲಹೆ, ಇದು ನನ್ನ ಸಲಹೆ, ಇದನ್ನು ಫಾಲೋ ಮಾಡಿ ಅಂತ. So there is something you are making, you are creating something. What you are creating is suggestion. Okay, do a course, make a course, do a course. So course ಮಾಡೋದಕ್ಕೆ ಮೇಕ್ ಅಂತ ಹೇಳಲ್ಲ, ಕ್ರಿಯೇಟ್ ಅಂತ ಹೇಳ್ತಾರೆ. Create a course, make a course ಅಂತಲೂ ಹೇಳ್ಬೋದು, but do a course. Do a course ಅಂದರೆ ಏನು? ಕೋರ್ಸನ್ನು ನೀವು ಖರೀದಿ ಮಾಡಿ ಅಥವಾ ಕೋರ್ಸನ್ನು ನೀವು ಮಾಡಿ. ಈಗ ನೀವು ಸ್ಪೋಕನ್ ಇಂಗ್ಲೀಷ್ ಕೋರ್ಸ್ ಮಾಡ್ತಾ ಇದ್ದೀರಾ, so you are doing a course. Okay, I am creating courses, ನಾನು ಕೋರ್ಸನ್ನು ಕ್ರಿಯೇಟ್ ಮಾಡ್ತೀನಿ, ನೀವು you are doing a course ಅಂದರೆ ನೀವು ಕೋರ್ಸನ್ನು ಮಾಡ್ತಾ ಇದ್ದೀರಾ.
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ABCD ಮಾತ್ರ ಗೊತ್ತು, ಅಥವಾ ABCD ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABCD ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷನ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರೋರು ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸನ್ನು ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆ್ಯಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ನೋಡಿ, ನೆಗೆಟಿವ್ ಕ್ವೆಶ್ಚನ್ಸ್, ಕ್ವೆಶ್ಚನ್ನು ಇದು ನೆಗೆಟಿವ್ ಆಗಿರುತ್ತೆ. ನಾನು ಫಸ್ಟ್ ಎಕ್ಸ್ಪ್ಲೈನ್ ಮಾಡ್ತೀನಿ, ಆಮೇಲೆ ಈ ಸ್ಪೋಕನ್ ಇಂಗ್ಲೀಷ್ ಕೋರ್ಸ್ ಮಾಡ್ತಾ ಇದ್ದೀರಾ ಅಲ್ವಾ, ಆ ಮಾಡು, ಅದೇ ನಾನು ಕೋರ್ಸ್ ಮಾಡೋದಾದರೆ ನಾನು ಹೊಸದಾಗಿ ಮಾಡೋದು, ಕ್ರಿಯೇಟ್ ಮಾಡೋದು. ಓಕೆ, ಮೇಕ್ ಅ ಕಂಪ್ಲೇಂಟ್, ದೂರು ಕೊಡು ಅಥವಾ ಕಂಪ್ಲೇಂಟ್ ಮಾಡು. Do an experiment, make an experiment ಅಂತ ಹೇಳಲ್ಲ, do an experiment. Experiment ಅಂದರೆ ಪ್ರಯೋಗ, ಒಂದು ಪ್ರಯೋಗ ಮಾಡು. Okay, next, Make a comment. Make a comment. Comment ಮಾಡು. ಕಮೆಂಟ್, ಕಮೆಂಟ್ ಅನ್ನಂದರೆ ಆ್ಯಕ್ಚುಲಿ ಕಾಮೆಂಟ್ ಪ್ರೊನೌನ್ಸಿಯೇಷನ್ ಅದು. ಕಮೆಂಟ್ ಮಾಡು, ಮೇಕ್ ಅ ಕಾಮೆಂಟ್. ಅಲ್ಲಿ do well in school. Do well, do well ಅಂದರೆ ಒಳ್ಳೆಯದನ್ನು ಮಾಡು ಅಂತಾಗುತ್ತೆ. But do well in school ಅಂದರೆ ಸ್ಕೂಲಲ್ಲಿ ಚೆನ್ನಾಗಿ ಮಾಡು ಅಂತ ಅರ್ಥ. ಅಂದರೆ ಸ್ಕೂಲಲ್ಲಿ ಚೆನ್ನಾಗಿ ಓದುವುದು, ಒಳ್ಳೆ ಮಾರ್ಕ್ಸ್ ತೆಗೆಯೋದಕ್ಕೆ do well in school. Next, make a statement. ಒಂದು ಸ್ಟೇಟ್ಮೆಂಟ್ ಮಾಡಿ. Make a statement. He made a statement. He did a statement ಅಲ್ಲ. Make a statement. Do a degree. Degree ಮಾಡಿ. I am doing a degree. I am making a degree ಅಲ್ಲ, I am doing a degree. Doing a ಡಿಗ್ರಿಯಲ್ಲಿ ಏನೇನು ಬರುತ್ತೆ? ಶಾಲೆಗೆ ಹೋಗ, ಕಾಲೇಜಿಗೆ ಹೋಗೋದು, ಪಾಠ ಕೇಳಿಸ್ಕೊಳ್ಳೋದು, ಬರೆಯೋದು, ಎಕ್ಸಾಮ್ ಬರೆಯೋದು, ಇವೆಲ್ಲ ಅದರಲ್ಲಿ ಒಳಗೊಂಡಿರುವಂಥ ಇನ್ವಾಲ್ವ್ ಆಗಿರುವ ಕ್ರಿಯಾಪದಗಳು. Doing a degree, do a degree, I did a degree, I did not do a degree. Okay, ಇದು ಎಲ್ಲದನ್ನು ಎಲ್ಲ ಟೆನ್ಸಲ್ಲೂ ಇದನ್ನು ಬಳಸ್ಬೋದು. Make a request. Do a request ಅಲ್ಲ, ಮೇಕ್ ಅ ರಿಕ್ವೆಸ್ಟ್, ರಿಕ್ವೆಸ್ಟ್ ಮಾಡು. Do a project. Make a project ಅಲ್ಲ, do a project. Okay, ಹಾಗೆ make a phone call. Make a phone call, phone call ಮಾಡಿ. Make a call, do a call ಅಲ್ಲ. Do a test. Test, ಟೆಸ್ಟನ್ನು ಮಾಡು, ಟೆಸ್ಟ್ ಮಾಡು. ಮೇಕ್ ಅ ರಿಪೋರ್ಟ್, ರಿಪೋರ್ಟನ್ನು ತಯಾರಿಸು, ರಿಪೋರ್ಟನ್ನು ಮಾಡು. Do a subject. Do a subject, ಒಂದು ಸಬ್ಜೆಕ್ಟನ್ನು ಮಾಡು, do a subject. Make an announcement. Mute ಮಾಡ್ಕೊಳ್ಳಿ, please mute. Make an announcement, announcement ಮಾಡು. Do your studies. Do your studies ಅಂದರೆ ಇದು ಹೇಗೆ ಬರುತ್ತೆ? Do your studies ಅಂದರೆ ನಿನಗೆ ಓದಲಿಕ್ಕಿದೆಯಲ್ಲ, ನೀನು ಅದನ್ನು ಮಾಡು ಅಂತ ಅರ್ಥ. ನಿನಗೆ ಓದಲಿಕ್ಕೆ ಏನಿದೆ ನೀನು ಅದನ್ನು ಮಾಡು. Do your studies. Make someone happy. Make someone happy, ಯಾರನ್ನಾದರೂ ಸಂತೋಷಪಡಿಸಿ. ಮೇಕ್ ಸಮ್ ಒನ್, ಅಲ್ಲಿ ಸಿ ಮೇಕ್ ಸಮ್ ಒನ್ ಅಂತ ಬರುತ್ತೆ, ಅದು ಸ್ವಲ್ಪ ಚೇಂಜ್ ಆಗುತ್ತೆ. ಓಕೆ, ಅಲ್ಲಿ ಏನು ನಾವು ಕ್ರಿಯೇಟ್ ಮಾಡಲ್ಲ, ಹ್ಯಾಪಿ, ಮೇಕ್ ಸಮ್ ಒನ್ happy ಅಂದರೆ ಅದು ನಮ್ಮ ಕ್ರಿಯಾಪದದ ಮೂಲಕನೇ ಬರುವಂಥದ್ದು. ನೀವು ಅವರಿಗೆ ಸಂತೋಷ ಆಗೋ ಥರ ಮಾಡಿದ್ರೆ ಅವರು ಸಂತೋಷವಾಗಿರ್ತಾರೆ. ಸೊ ಅದು ಪ್ರಾಡಕ್ಟ್ ನಿಮಗೆ ಸಿಗುತ್ತೆ. ಲೈಕ್ ಅವರು ಸಂತೋಷವಾಗಿರೋದೇ ಒಂದು ಫೈನಲ್ ಪ್ರಾಡಕ್ಟ್. ನಿಮ್ಮ ಕ್ರಿಯೆ ಅವ್ರನ್ನ ಸಂತೋಷಗೊಳಿಸಿತು, ಏನೋ ಆಯಿತು, ಸಂತೋಷಗೊಂಡರು, right? So that is why it's make. Do someone happy ಅಲ್ಲ, make someone happy.
Do your best, ನಿನ್ನ ಬೆಸ್ಟನ್ನು ನೀನು ಮಾಡು. Okay, make someone cry, make some, see ನೋಡಿ ಈಗ ಮೇಕ್ ಯೂಸ್ ಮಾಡಿ ನಾವು ಬೇರೆ ಬೇರೆ ಥರ ಸೆಂಟೆನ್ಸ್ ಮಾಡ್ಬೋದು. Make me dash, make me cry, ನನ್ನನ್ನು ಅಳಿಸು, ಅಂದರೆ ನನಗೆ ಅಳು ಬರುವ ಹಾಗೆ ಮಾಡು. Make me happy. So ಇಲ್ಲಿ ಸಮ್ಒನ್ ತೆಗೆದ್ಬಿಟ್ಟು ಮೀ ಹಾಕ್ಬೋದು ಅಥವಾ ಬೇರೆ ಯಾವುದಾದ್ರೂ ಪ್ರೊನೌನ್ ಹಾಕ್ಬೋದು. ಲೈಕ್ ಮೇಕ್ ದೆಮ್ ಹ್ಯಾಪಿ, ಅವರನ್ನು ಸಂತೋಷಗೊಳಿಸಿ. ಮೇಕ್ ಹಿಮ್ ಹ್ಯಾಪಿ, ಅವನನ್ನು ಸಂತೋಷಗೊಳಿಸು. ಮೇಕ್ ಮೀ ಹ್ಯಾಪಿ, ನನ್ನನ್ನು ಸಂತೋಷಗೊಳಿಸು. ಮೇಕ್ ಹರ್, ಮೇಕ್ ಹೆಸರು. ಮೇಕ್ ಅರುಣ್ ಹ್ಯಾಪಿ, ಅವನಿಗೊಂದು ಐಸ್ ಕ್ರೀಮ್ ಕೊಡು, ಅವನಿಗೆ ಖುಷಿಯಾಗುತ್ತೆ. Make Arun happy, get him an ice cream. Okay, so ಅದು ಬೇರೆ ಫ್ರೇಸ್, ಅದು ಮುಂದೆ ನೋಡೋಣ, ಆಮೇಲೆ ಹೇಳ್ತೀನಿ ನಾನು. Make someone smile. Okay, make someone smile. Okay, so ಇಲ್ಲಿ ಮೇಕ್ ಯೂಸ್ ಮಾಡಿ ನಾವು ಏನಾದರೂ ಈ ಥರ noun use, make a report, make a joke. Make a joke ಅಂದರೆ do a joke ಅಂತಲೂ ಹೇಳ್ತಾರೆ, ಬಟ್ ಮೇಕ್ ಅ ಜೋಕ್ ಅಂದರೆ ಜೋಕನ್ನು ಕ್ರಿಯೇಟ್ ಮಾಡೋದು. Okay, so make someone happy, ಇದು ಮಧ್ಯದಲ್ಲಿ ನಾವು ಇದನ್ನು ಸೇರಿಸ್ತೀವಿ. Make someone, make me, make them, make you ಅಂತ ಯೂಸ್ ಮಾಡ್ಬೋದು. ಅದು ಬಿಟ್ಟು ಬೇರೆನೂ ಇದೆ ನೋಡಿ. Make peace, make peace, make peace ಅಂದರೆ ಶಾಂತಿ ಮಾಡು. Make peace. Do exercise, do, ಇಲ್ಲಿ ನೋಡಿ, do your studies ಇದಾಯ್ತಲ್ವಾ. Do your hair, do your hair, do your hair ಅಂದರೆ ನಿಮ್ಮ ತಲೆ ಬಾಚ್ಕೋ ಅಥವಾ ಕೂದಲನ್ನು ಸರಿಪಡಿಸು, ಈ ಥರದ್ದು. ತಲೆ ಕೂದಲು ಜೊತೆಗೆ ನಾವೇನೇನು ಮಾಡ್ತೀವಿ ಅದಕ್ಕೆ do your hair. Usually ತಲೆ ಬಾಚ್ಕೊಳ್ಳೋದಕ್ಕೆ do your hair ಅಥವಾ ತಲೆ ಸರಿ ಮಾಡ್ಕೋ, ಅಲ್ಲ ಕೂದಲು ಸರಿ ಮಾಡ್ಕೋ ಅನ್ನೋದು do your hair. Do your nails, do your nails ಅಂದರೆ ಉಗುರುಗಳನ್ನು ಕತ್ತರಿಸ್ಕೊಳ್ಳೋದು ಆಗ್ಬೋದು ಅಥವಾ ಉಗುರುಗಳನ್ನು ಶುಚಿಗೊಳಿಸುವುದು, ಕತ್ತರಿಸಿ ಶುಚಿಗೊಳಿಸುವುದಕ್ಕೆ do your nails ಅಥವಾ ಕ್ಲಿಪ್ ನೇಲ್ಸ್ ಅಂತಲೂ ಹೇಳ್ಬೋದು. Do your makeup, do your makeup, makeup ನೀನು ಮಾಡ್ಕೋ. Do a favour, ಒಂದು ಫೇವರ್ ಮಾಡು. ಫೇವರ್ ಅಂದರೆ ಸಹಾಯ ಥರ ಏನಾದರೂ ನನಗೆ ಫೇವರ್ ಮಾಡು. Do exercise, exercise ಮಾಡು, ಮೇಕ್ ಎಕ್ಸಸೈಸ್ ಅಲ್ಲ. Do yoga, ಯೋಗ ಮಾಡು. Do meditation, make meditation ಅಲ್ಲ, do meditation. C, ಇದೆಲ್ಲ ನಿಮ್ಮ ಕ್ರಿಯಾಪದಗಳಿಗೆ, ವರ್ಬ್ಸಿಗೆ ಸಂಬಂಧಪಟ್ಟದ್ದು. ಯೋಗ ಮಾಡು, ಸೊ ಅದು ಕ್ರಿಯೆ. Do yoga, make yoga ಅಲ್ಲ. Do your part, do your part ಅಂದರೆ ನಿನ್ನ ಭಾಗ, ನಿನ್ನ ಕೆಲಸ, ನಿನ್ನ ಪಾರ್ಟ್ ಏನಿದೆ ಅದನ್ನು ನೀನು ಮಾಡು. ಆಮೇಲೆ ಮೇಕಲ್ಲಿ ಏನೇನು ಬರುತ್ತೆ? ಮೇಕ್ ವಾರ್, ಮೇಕ್ ವಾರ್, ಯುದ್ಧವನ್ನು ಮಾಡು. ಮೇಕ್, do you ಆಯ್ತಲ್ವ. Make a fuss, okay, make a fuss, fuss ಅಂದರೆ ಒಂದು ಗಲಿಬಿಲಿಗೊಳಿಸೋದು ಅಥವಾ ತೊಂದರೆ ಮಾಡೋದು, ಆ ಥರ make a fuss. Do meditation ಆಯ್ತಲ್ವ. Make trouble, make trouble ಅಂದರೆ ತೊಂದರೆ ಮಾಡೋದು, make trouble. Do your part ಆಯ್ತಲ್ವ. Make an impression, make an impression, make an impression ಅಂದರೆ ಇಂಪ್ರೆಸ್ ಮಾಡೋದು ಅಥವಾ Make an impression ಅಂದರೆ ಉದಾಹರಣೆಗೆ ಅದನ್ನು ಎಲ್ಲರೂ ಮೆಚ್ಕೊಳ್ಳೋ ಥರ ಏನಾದರೂ ಒಂದು ನೀವು ಮಾಡಿದಾಗ ಅದು ಇಂಪ್ರೆಸ್ ಮಾಡ್ದಂಗೆ ಆಗುತ್ತೆ. ಮೇಕ್ ಆನ್ ಇಂಪ್ರೆಷನ್ ಅಂದರೆ ಆ ಇಂಪ್ರೆಸ್ ಮೀನಿಂಗ್ ಬರಲ್ಲ. ಆ್ಯಕ್ಚುಲಿ ಇಂಪ್ರೆಷನ್ ಅಂದರೆ ಉದಾಹರಣೆಗೆ ಕನ್ನಡದಲ್ಲಿ ಹೇಳಬೇಕಾದ್ರೆ ಅದರಿಂದ ಯಾರಾದರೂ ಪ್ರಭಾವಿತರಾಗೋ ಥರ ಏನಾದರೂ ಒಂದು ನಾವು ಮಾಡಿದಾಗ ಅದು ಇಂಪ್ರೆಷನ್ ಆಗುತ್ತಲ್ಲಿ. ಅದಕ್ಕೆ ಮೇಕ್ ಆನ್ ಇಂಪ್ರೆಷನ್, ಬೇರೆಯವರು ಏನಾದರೂ ಪ್ರಭಾವಿತರಾಗಬೇಕು ಆ ಥರ ಒಂದು ಏನಾದರೂ ಮಾಡು. ಸೊ ಮೇಕ್ ಆನ್ ಇಂಪ್ರೆಷನ್ ಅದಾಯ್ತಲ್ಲ. ಮೇಕ್ ಪ್ರೋಗ್ರೆಸ್. ಮೇಕ್ ಪ್ರೋಗ್ರೆಸ್ ಅಂದರೆ ಅಭಿವೃದ್ಧಿಯಾಗು, ಅಭಿವೃದ್ಧಿ ಮಾಡು, ಯಾಗು ಅಲ್ಲ, ಅಭಿವೃದ್ಧಿ ಮಾಡು. Do a checkup, do your work, ನಿನ್ನ ಕೆಲಸ ಮಾಡು. Do a checkup, checkup ಮಾಡು. ಓಕೆ, ಆ ಥರದ್ದು ಸುಮಾರು ಇದ್ದಾವೆ. ಮೇಕ್ ಆನ್ ಎಫರ್ಟ್, ಇದು ಸಿಂಪಲ್ ನೋಡಿ. ಮೇಕ್ ಆನ್ ಎಫರ್ಟ್, ಒಂದು ಪ್ರಯತ್ನ ಮಾಡು, an effort. Do physical therapy, do physical activity, do physical therapy ಮಾಡು. Make a move, make a move, ಇದೊಂದು ವಿಚಿತ್ರವಾಗಿದೆ. ಮೇಕ್ ಅ ಮೂವ್, ಮೂವ್ ಅಂದರೆ ಒಂದು ಚಲನೆ ಮಾಡು ಅಂತ ಆಗುತ್ತೆ, ಬಟ್ ಅದು ಕನ್ನಡದಲ್ಲಿ ಅದು ಆ ಥರ ಬರೋದಿಲ್ಲ. Make a move, see I did not make a move, ಅದಕ್ಕೆ ಅದಲ್ಲೇ ನಿಂತೋಯ್ತು. ಸೊ ನಾನು ಅದನ್ನು ಮುಂದುವರಿಸಲಿಲ್ಲ, ಅಥವಾ ನಾನು ಅದನ್ನು ಮೇಕ್ ಅ ಮೂವ್ ಅಂದರೆ ಮುಂದುವರಿಸುವುದು ಅಂತಲ್ಲ, ನಾವಾಗಿ ಏನಾದರೂ ಸ್ಟಾರ್ಟ್ ಮಾಡಿಕೊಂಡು ಅದನ್ನು ಮೂವ್ ಆಗೋ ಥರ ನಾವು ಒಂದು ಅದಕ್ಕೊಂದು ಇದು ಹಾಕೋದು. So I did not make a move, so that is why it stop there. ನಾನು ಅದ್ರ ಬಗ್ಗೆ ಏನು, ನಾನು ಅದನ್ನು ಮೂವ್ ಮಾಡಲಿಲ್ಲ, ಹಾಗಾಗಿ ಅದು ಅಲ್ಲೇ ಉಳ್ಕೋತು. ಮೂವ್ ಮಾಡೋದಂದರೆ ಏನಾದರೂ ತೊಗೊಂಡು ಅದನ್ನು ಚಾಲನೆ ಮಾಡೋದಲ್ಲ. It's something that you take decision at that particular time. ಆವಾಗ ಅದು ಏನಾಗುತ್ತೆ, ನೀವು ರೆಸ್ಪಾನ್ಸಿಬಲ್ ಆಗಿರಬೇಕು ಅದಕ್ಕೆ ಆ ಟೈಮಲ್ಲಿ. ನಾನು ನೋಡಿ, ನಾನು ಮೂವ್ ಮಾಡಲಿಲ್ಲ, ಅದು ಹಂಗೆ ಅದಕ್ಕಾಗಿ ಹಾಗೆ ಉಳ್ಕೋತು. So that's make a move. Make a move ಅಂದರೆ ನೀವು ಚಲಿಸೋದು. ಈಗ ನಿಂತ್ಕೊಂಡಿರ್ತೀರಾ, ಸಡನ್ನಾಗಿ ನೀವು ಮೂವ್ ಆದ್ರೂ ಅದು ಮೇಕ್ ಅ ಮೂವ್ ಅಂತಲೇ ಆಗುತ್ತೆ. Okay, right, will continue in the next class.